ಎಲ್ರಿಗೂ ನಮಸ್ಕಾರ. ನಿಮ್ಮ ಬಿಸ್ನೆಸ್ ನ ಮುಖ್ಯವಾದ ಹೃದಯ ಭಾಗ ಯಾವುದು ಅಂತ ತಿಳಿದಿದೆ ನಿಮ್ಗೆ? ಅದುವೇ ಉತ್ಪಾದನಾ ವಿಭಾಗ. ಇಲ್ಲಿ ನೀವು ಗೆದ್ರೆ ಮಾರುಕಟ್ಟೆಯಲ್ಲಿ ನಿಮ್ಮನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈ ವಿಡಿಯೋದಲ್ಲಿ ಉತ್ಪಾದನೆಯಲ್ಲಿ ಯಶಸ್ವಿಯಾಗಲು ಗಮನಿಸಬೇಕಾದಂತಹ 5 ಸೂಪರ್ ಪಾಯಿಂಟ್ಗಳನ್ನು ನೋಡುವ ಬನ್ನಿ. ನಿಮ್ಮ ಫ್ಯಾಕ್ಟರಿಯನ್ನು ಲಾಭದ ಯಂತ್ರವನ್ನಾಗಿಸೋಣ. ಕಮಾನ್! ಮೊದಲ ಪಾಯಿಂಟ್, ಗುಣಮಟ್ಟವೇ ಮುಖ್ಯ. ನಿಮ್ಮ ಉತ್ಪನ್ನವನ್ನು ಖರೀದಿಸಿದಂತಹ ಗ್ರಾಹಕ ಮತ್ತೆ ನಿಮ್ಮ ಬಳಿ ಬರಬೇಕಾದ್ರೆ ಅದಕ್ಕೆ ಗುಣಮಟ್ಟವೇ ಪ್ರಮುಖ ಕಾರಣ. ಗುಣಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗಬೇಡಿ. ಪ್ರತಿ ಉತ್ಪನ್ನವೂ ಕೂಡ ಟೆಸ್ಟಿಂಗ್ ಪ್ರಕ್ರಿಯೆಯ ಮೂಲಕ ಹಾದು ಹೋಗುವುದನ್ನು ಖಚಿತಪಡಿಸಿಕೊಳ್ಳಿ. ಎರಡನೇ ಪಾಯಿಂಟ್, ಕಾರ್ಯಾಚರಣೆಯ ದಕ್ಷತೆ. ನಿಮ್ಮ ಉತ್ಪಾದನೆಯಲ್ಲಿ ಸಮಯ ಎಲ್ಲೆಲ್ಲ ವ್ಯರ್ಥವಾಗುತ್ತಿದೆ, ಎಲ್ಲೆಲ್ಲ ಅನಗತ್ಯ ವಸ್ತುಗಳ ರಾಶಿ ಇದೆ ಎಂಬುದನ್ನು ಗುರುತಿಸಿ. ಇದಕ್ಕಾಗಿ ಲೀನ್ ವಿಧಾನ ಬಳಸಿ. ಅಂದರೆ ಅಗತ್ಯವಿರುವುದನ್ನು ಮಾತ್ರ ಮಾಡಿ, ವ್ಯರ್ಥವನ್ನು ಕಡಿಮೆ ಮಾಡಿ. ಇದರಿಂದ ಸಮಯ ಹಾಗೂ ಹಣ ಎರಡೂ ಉಳಿಯುತ್ತೆ. ಮೂರನೇ ಪಾಯಿಂಟ್, ಸ್ಮಾರ್ಟ್ ಆಗಿ ವೆಚ್ಚಗಳನ್ನು ನಿರ್ವಹಿಸಿ. ಕೇವಲ ಅಗ್ಗದ ಕಚ್ಚಾ ವಸ್ತುಗಳನ್ನು ಖರೀದಿಸಿದ್ರೆ ಮಾತ್ರ ವೆಚ್ಚ ಕಡಿಮೆ ಆಗುವುದಿಲ್ಲ. ದೀರ್ಘಾವಧಿಯಲ್ಲಿ ಲಾಭ ಆಗಲಿಕ್ಕೆ ಉತ್ತಮ ಗುಣಮಟ್ಟದ ಕಚ್ಚಾ ವಸ್ತುಗಳನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಖರೀದಿಸಿ. ಜೊತೆಗೆ ಯಂತ್ರಗಳು ಕೆಡದಂತೆ ಅವುಗಳ ನಿರ್ವಹಣೆಗೆ ಹಣ ಹಾಕಿ. ಇದರಿಂದ ಫ್ಯೂಚರ್ ಅಲ್ಲಿ ರಿಪೇರಿಗೆ ಆಗುವಂತಹ ದೊಡ್ಡ ಮಟ್ಟದ ಖರ್ಚನ್ನು ಕೂಡ ತಪ್ಪಿಸಬಹುದು. ನಾಲ್ಕನೆಯ ಪಾಯಿಂಟ್, ತಂತ್ರಜ್ಞಾನ ಹಾಗೂ ಹೊಸತನವನ್ನು ಅಳವಡಿಸಿಕೊಳ್ಳುವುದು. ಮಾರುಕಟ್ಟೆ ಎಂಬುದು ನಿಂತ ನೀರಲ್ಲ. ಬದಲಾಗುತ್ತಿರುವಂತಹ ಮಾರುಕಟ್ಟೆಯಲ್ಲಿ ನೀವು ನಿಲ್ಬೇಕು ಅಂತ ಇದ್ರೆ ಹಳೆಯ ಮಾದರಿಗಳನ್ನೆಲ್ಲ ಬಿಟ್ಟು ಹೊಸ ಟೆಕ್ನಾಲಜಿಯನ್ನು ಅಳವಡಿಸಿಕೊಳ್ಬೇಕು. ಚಿಕ್ಕ ಯಂತ್ರವಾದರೂ ಸರಿ, ಹೊಸ ತಂತ್ರಜ್ಞಾನವನ್ನೇ ಬಳಸಿಕೊಳ್ಬೇಕು. ಇದರಿಂದ ನಿಮ್ಮ ಉತ್ಪಾದನೆಯ ವೇಗ ಹಾಗೂ ನಿಖರತೆ ಮತ್ತಷ್ಟು ಹೆಚ್ಚಾಗುತ್ತದೆ. ಐದನೇ ಹಾಗೂ ಕೊನೆಯ ಪಾಯಿಂಟ್, ಸ್ಟ್ರಾಂಗ್ ಆದಂತಹ ಸಪ್ಲೈ ಚೈನ್ ಅನ್ನು ಇರಿಸಿಕೊಳ್ಳಿ. ನಿಮ್ಮ ಪೂರೈಕೆದಾರರೇ ನಿಮ್ಮ ಮೊದಲ ಪಾಲುದಾರರು ಎಂಬ ಅಂಶವನ್ನು ನೆನಪಿಟ್ಟುಕೊಳ್ಳಿ. ಅವರೊಂದಿಗೆ ಉತ್ತಮ ಸಂಬಂಧ ಇರಲಿ. ಕಚ್ಚಾ ವಸ್ತುಗಳ ಪೂರೈಕೆ ವಿಳಂಬವಾದ್ರೆ ಉತ್ಪಾದನೆ ನಿಲ್ಲದಂತೆ ನೋಡಿಕೊಳ್ಬೇಕು. ಅದಕ್ಕಾಗಿ ದಾಸ್ತಾನನ್ನು ಯಾವಾಗಲೂ ಸಮತೋಲನದಲ್ಲಿ ಇಟ್ಟುಕೊಳ್ಳಿ. ತಿಳಿತಲ್ವಾ ಫ್ರೆಂಡ್ಸ್, ಈ ಪಂಚಸೂತ್ರಗಳನ್ನು ಪಾಲಿಸಿದ್ರೆ ನಿಮ್ಮ ಉತ್ಪಾದನಾ ವಿಭಾಗವು ನಿಮ್ಮ ಬಿಸ್ನೆಸ್ಗೆ ಬೆನ್ನೆಲುಬಾಗುತ್ತದೆ ಎಂದು ಹೇಳುತ್ತಾ, ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಅದಕ್ಕೂ ಮೊದಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ರಿಗೂ tata, take care, bye, see you, good night, ವಂದನೆಗಳು.